Ladies and gentleman, ಕರ್ನಾಟಕದ ಕಾಮಿಡಿ ಪೊಲಿಟಿಷಿಯನ್ ಪ್ರದೀಪ್ ಈಶ್ವರ್ ಆಗಾಗ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡೋದ್ರ ಜೊತೆ ಜೊತೆಗೆ ಈಗೀಗ ಹಗಲು ಕನಸನ್ನ ಕಾಣೋದಕ್ಕೆ ಫುಲ್ ಟೈಮ್ ಪುರ್ಸೊತ್ತನ್ನ ಮಾಡ್ಕೊಳ್ತಾ ಇದ್ದಾರೆ. ವಿಚಿತ್ರ ಏನಪ್ಪಾ ಅಂತ ಅಂದ್ರೆ, ತಾನು MLA ಆಗಿದ್ದೆ ಬೈ ಮಿಸ್ಟೇಕ್ ಅಥವಾ ಬೈ ಚಾನ್ಸ್ ಅನ್ನೋದನ್ನೇ ಇನ್ನೂ ಸಹ ಅರ್ಥ ಮಾಡ್ಕೊಳ್ಳುವಷ್ಟು ಪರಿಶ್ರಮವನ್ನ ತೆಗೆದುಕೊಂಡಿಲ್ಲ ಈ ಪ್ರದೀಪ್ ಈಶ್ವರ್. ಆದ್ರೂ ಕೂಗಾಟದ ಕಾರಲ್ಲಿ ಚಿಕ್ಕಬಳ್ಳಾಪುರದ ಗುಂಡಿ ಬಿದ್ದ ರೋಡಲ್ಲಿ ಓಡಾಡ್ಬೇಕು ಅಂತ ಸೈಲೆಂಟ್ ಸ್ಕೆಚ್ ಅನ್ನ ಹಾಕ್ತಾ ಇದ್ದಾರೆ. ಅದರಲ್ಲೂ ಈಗಾಗಲೇ ಶೇಕಿಂಗ್ ಚೇರಲ್ಲೇ ಕೂತಿರೋ ಮಧು ಬಂಗಾರಪ್ಪ ಅವರ ಮುರಿದ ಕುರ್ಚಿಯ ಕಾಲನ್ನೇ ಪ್ರದೀಪ್ ಈಶ್ವರ್ ಎಳಿತಾ ಇರೋದು ಗುಳಿಗೆ ಸಿದ್ದ ಒಳಗೊಳಗೆ ಮೆದ್ದ ಅನ್ನೋ ಹಾಗಾಗಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಇದು ಫೋಕಸ್ ಸ್ಪೆಷಲ್ ಸ್ಟೋರಿ. ನಾನು ನಿಶ್ಚಿತ. ಮಾತನಾಡೋನೆ ಮಹಾಶೂರ ಅಂತ ಬಲವಾಗಿ ನಂಬ್ಕೊಂಡಿರೋ ಪ್ರದೀಪ್ ಈಶ್ವರ್ ಮಾತಾಡಿಯೇ ಮಿನಿಸ್ಟರ್ ಕೂಡ ಆಗ್ಬಹುದು ಅನ್ನುವಂತಹ ಭ್ರಮೆಗೂ ಬಿದ್ದಿದ್ದಾರೆ. ಪರಿಶ್ರಮ ಅನ್ನುವಂತಹ ಒಂದು ಟ್ಯೂಷನ್ ಸೆಂಟರ್ ಅನ್ನ ಯೂನಿವರ್ಸಿಟಿ ಮಾಡ್ಬೇಕು ಅನ್ನೋದೇ ಪ್ರದೀಪ್ ಅಣ್ಣನ ಅಲ್ಟಿಮೇಟ್ ಗೋಲ್. ಶಾಸಕನಾಗಿ ಹೆಚ್ಚು ಅಂತ ಅಂದ್ರೆ ಸ್ಕೂಲೋ ಕಾಲೇಜ್ಗೋ ಪರ್ಮಿಷನ್ ಅನ್ನ ತೆಗೆದುಕೊಳ್ಬಹುದು. ಅದೇ ಮಿನಿಸ್ಟರ್ ಆದ್ರೆ ಒಂದು ಯೂನಿವರ್ಸಿಟಿಯನ್ನ ಕಟ್ಟಿ ಲೈಫ್ ಸೆಟ್ಲ್ ಮಾಡ್ಕೊಳ್ಬಹುದು ಅನ್ನುವಂತಹದ್ದು ಬಯಾಲಜಿ ಮೇಸ್ಟ್ರ ಲೇಟೆಸ್ಟ್ ಐಡಿಯಾಲಜಿ. ಅದಕ್ಕಾಗಿ ಶಿಕ್ಷಣ ಸಚಿವ ಆಗ್ಬೇಕು ಅನ್ನೋದಕ್ಕೆ ಪವನ್ ಕಲ್ಯಾಣ್ ತೆಲುಗು ಸಿನಿಮಾಗಳೇ ಸ್ಫೂರ್ತಿ ಅನ್ನೋದು ಬೇರೆ ಮಾತು. ತಾನೊಬ್ಬ ದೊಡ್ಡ ಎಜುಕೇಶನಿಸ್ಟ್ ಭ್ರಮೆಯ ಬಂಡಿಯಲ್ಲಿ ಟ್ರಾವೆಲ್ ಮಾಡ್ತಾ ಇರೋ ಪ್ರದೀಪ್ ಈಶ್ವರ್ ಅವ್ರಿಗೆ ಅರ್ಜೆಂಟ್ ಆಗಿ ಮಿನಿಸ್ಟರ್ ಆಗ್ಬೇಕು. ಅದಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರಿಗೊಂದು, DK Shivakumar ಅವ್ರಿಗೊಂದು ಅಂತ ಎರಡು ಕೈಯಲ್ಲಿ ಎರಡೆರಡು ಬಕೆಟ್ಗಳನ್ನ ಇಟ್ಕೊಂಡೇ ಮರಿ ಹಾಕಿರೋ ಬೆಕ್ಕಿನ ಹಾಗೆ ಓಡಾಡ್ತಾ ಇದ್ದಾರೆ.
ಒಂದಷ್ಟು ಮೋಟಿವೇಶನಲ್ ಸ್ಪೀಚ್, ಮತ್ತೊಂದಷ್ಟು ಸವಕಲು ಕೋಟ್ಗಳು, ಇನ್ನೊಂದಷ್ಟು ತೆಲುಗು ಸಿನಿಮಾ ಡೈಲಾಗ್ಗಳು ಸೇರಿಸಿ ಸ್ವಲ್ಪ ಕಾಮಿಡಿ ಮಸಾಲೆ ಹಾಕಿ ಅರೆದ್ರೆ ಪ್ರದೀಪ್ ಈಶ್ವರ್ ಅನ್ನುವಂತಹ ಒಂದು ಪ್ರಾಡಕ್ಟ್ ಗ್ಯಾರಂಟಿ ಫ್ರೀಯಾಗಿ ಸಿಗತ್ತೆ. ಇಂತಹ ಪ್ರದೀಪ್ ಈಶ್ವರ್ ಮಧು ಬಂಗಾರಪ್ಪ ಚೇರ್ ಮೇಲೆ ಟವಲ್ ಹಾಕಬೇಕು ಅಂತ ಜೇಬಲ್ಲಿ ಹತ್ತಾರು ಕರ್ಚೀಫ್ಗಳನ್ನ ಇಟ್ಕೊಂಡೇ ಓಡಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೊದಲೇ ಅಪ್ಪನ ಹೆಸರಿನಲ್ಲಿ ಜಾತಿ ಕೋಟದಲ್ಲಿ ಹೆಂಗೋ ಒಂದು ಮಂತ್ರಿಗಿರಿ ಗಿಟ್ಟಿಸ್ಕೊಂಡಿದ್ದಂತಹ ಮಧು ಬಂಗಾರಪ್ಪ ಅವರಿಗೆ ಈಗಾಗಲೇ ಟೆನ್ಷನ್ ಶುರುವಾಗಿದೆ. ಸಚಿವ ಸಂಪುಟಕ್ಕೆ ಸರ್ಜರಿ ಆದ್ರೆ ತನ್ನನ್ನ ಕತ್ತರಿಸಿ ಬಿಸಾಕೋದು ಗ್ಯಾರಂಟಿ ಎನ್ನುವಂತಹ ಮಧುಮೇಹಕ್ಕೆ ಒಳಗಾಗಿರೋ ಜೂನಿಯರ್ ಬಂಗಾರಪ್ಪನಿಗೆ ಪ್ರದೀಪ್ ಈಶ್ವರ್ ಸಂಕಟ ನೋಡಿ ನೋಡಿ ಸಾಕಾಗಿ ಹೋಗಿದೆ. ವಿದ್ಯಾರ್ಥಿಗಳ ಪಾಸಿಂಗ್ ಮಾರ್ಕ್ ಬೇರೆ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಇದರಿಂದ ಇನ್ನಷ್ಟು ಮಧುಗಳು, ಇನ್ನೆಷ್ಟು ಪ್ರದೀಪ್ಗಳು ಹುಟ್ಕೊಳ್ತಾವೋ ಅಂತ ಕರ್ನಾಟಕದ ಜನ ಟೆನ್ಷನ್ ಅನ್ನ ಮಾಡ್ಕೊಂಡಿದ್ರೆ, ಅಜ್ಜನಿಗೆ ಬೀಡಿ ಚಿಂತೆ, ಮೊಮ್ಮಗನಿಗೆ ಲೇಡಿ ಚಿಂತೆ ಅನ್ನೋ ಹಾಗೆ ಪ್ರದೀಪ್ ಈಶ್ವರ್ಗೆ ಗೂಟದ ಕಾರಿನ ಚಿಂತೆ. ಹಿಂದೊಮ್ಮೆ ವಿಜಯೇಂದ್ರ ಅವರು ಮಧು ಬಂಗಾರಪ್ಪ ಕೂದಲಿಗೆ ಕೈ ಹಾಕಿದಾಗ ಮಧು ಅವರ ಒಂದು ಕೂದಲನ್ನ ಕೊಂಕೋದಕ್ಕೂ ಬಿಡೋದಿಲ್ಲ ಅಂತ ಸಾಥ್ ಕೊಟ್ಟಿದ್ದ ಪ್ರದೀಪ್ ಈಶ್ವರ್ ಅವರೇ ಈಗ ಸಾಡೆ ಸಾತಾಗಿ ಕಾಡ್ತಾ ಇದ್ದಾರೆ ಅನ್ನೋದು ಮಧು ಬಂಗಾರಪ್ಪ ಅವರ ರಹಸ್ಯ ಪ್ರಲಾಪ. ಅಂದಹಾಗೆ ಒಂದು ವೇಳೆ ಪ್ರದೀಪ್ ಈಶ್ವರ್ ಶಿಕ್ಷಣ ಸಚಿವರಾಗೇ ಬಿಟ್ರೆ ಅಬ್ಬಬ್ಬಾ, ಇದನ್ ಮಾತ್ರ ಕನ್ಸಲ್ಲೂ ಊಹಿಸೋದು ಕಷ್ಟ ಸಾಧ್ಯ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.